ಇನ್ನು ನಿನ್ನೆ ನಡೆದಂತಹ ರಣರೋಚಕ ಪಂದ್ಯದಲ್ಲಿ ಒಂದು ಕಡೆ ಗೆದ್ದು ಬೀಗ್ತಾ ಇದ್ದಂತೆ ಮತ್ತೊಂದು ಕಡೆ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ತು. ಎಸ್, ರಣರೋಚಕ ಹಣಾಹಣಿಯಲ್ಲಿ ಗೆದ್ದು ಬೀಗಿದ RCB, ಇತ್ತ ಮುಗಿಲು ಮುಟ್ಟಿದ RCB ಅಭಿಮಾನಿಗಳ ಸಂಭ್ರಮ. ರಾಜಧಾನಿಯಲ್ಲಿ ಮಧ್ಯರಾತ್ರಿ ದೀಪಾವಳಿ ಹಬ್ಬದಂತೆ ಆಚರಿಸಿದ್ದಾರೆ RCB fans. ಸಾವಿರಾರು ಅಭಿಮಾನಿಗಳು ಪಟಾಕಿಯನ್ನ ಹೊಡೆದು ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ರು. ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ಅಭೂತಪೂರ್ವ ಗೆಲುವನ್ನ ಪಡೆದುಕೊಳ್ತು RCB. So ಹೀಗಾಗಿ ಕುಣಿದು ಕುಪ್ಪಳಿಸಿ ಪಟಾಕಿ ಹೊಡೆಯೋದ್ರ ಮೂಲಕ ತಮ್ಮ ಖುಷಿಯನ್ನ ತೋರಿಸಿದ್ದಾರೆ ಅಭಿಮಾನಿಗಳು. ಎಸ್, ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಂತಹ ರಣರೋಚಕ ಪಂದ್ಯ ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದೇ ಹೋಯ್ತು. CSK ವಿರುದ್ಧ RCB ಗೆದ್ದು ಬೀಗ್ತು. ಸೊ ಹೀಗಾಗಿ ಕಪ್ ಗೆದ್ದಷ್ಟೇ ಖುಷಿ ತಂದುಕೊಡ್ತು ನಿನ್ನೆಯ RCBಯ ಗೆಲುವು ಅಂತಾನೆ ಹೇಳಬಹುದು. ಕಪ್ಪು ಗೆಲ್ಲದೇ ಇದ್ರೂ ಪರವಾಗಿಲ್ಲ, ಈ ಮ್ಯಾಚ್ ಗೆಲ್ಲಿ ಅಂತ ಪ್ರತಿಯೊಬ್ಬರು ಕೂಡ ನಿನ್ನೆ ಬೇಡ್ಕೊಳ್ತಾ ಇದ್ರು. ಸೊ ಹೀಗಾಗಿ CSK ವಿರುದ್ಧ ನಿರ್ಣಾಯಕ ಪಂದ್ಯ ಬೇರೆ ಬಂದುಬಿಡ್ತು. ಸೊ ಗೆಲ್ಲಲೇಬೇಕಾಗಿರುವಂತಹ ಪರಿಸ್ಥಿತಿ ಅತ್ತ CSKಗೂ ಅಷ್ಟೇ, RCBಗೂ ಅಷ್ಟೇ. ಸೊ ಹೀಗಾಗಿ ನೀವು ಮುಂದೆ ಕಪ್ಪು ಗೆಲ್ಲದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಈ ಪಂದ್ಯದಲ್ಲಿ ಗೆದ್ದು ಬಿಡ್ರಿ ಹುಡುಗರ ಅಂತ ನಿನ್ನೆ ಎಲ್ಲ ಅಭಿಮಾನಿಗಳು ಕೂಡ ಕೇಳ್ಕೊಳ್ತಾ ಇದ್ರು. ಅದರಂತೆ RCB ರಣರೋಚಕ ಪಂದ್ಯದಲ್ಲಿ ಇತ್ತ ಗೆಲ್ತಾ ಇದ್ದಂತೆ ಮತ್ತೊಂದು ಕಡೆ ಅಭಿಮಾನಿಗಳ ಸಂಭ್ರಮ ಯಾವ ರೀತಿ ಇದೆ ಅನ್ನೋದರ ಕುರಿತಾಗಿ ನೀವು ಗಮನಿಸ್ತಾ ಇದ್ದೀರಾ. ಪಟಾಕಿ ಸಿಡಿಸಿ ಹಾಗೆ ಪರಸ್ಪರ ಕುಣಿದು ಕುಪ್ಪಳಿಸಿ ಕೇಕೆ ಹಾಕೋದ್ರ ಮೂಲಕ ತಮ್ಮ ಹರ್ಷವನ್ನ ಫ್ಯಾನ್ಸ್ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಎಲ್ಲೆಡೆ ಸಂಭ್ರಮ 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 ಅಂತಾನೆ ಹೇಳಬಹುದು. ಈ ಗುಂಗು ಇನ್ನೂ ಕೂಡ 2-3 ದಿನಗಳ ಕಾಲ ಇದೇ ರೀತಿ ಇರುತ್ತೆ ಫ್ಯಾನ್ಸ್ಗೆ. ಯಾಕಂದ್ರೆ ಕಪ್ ಗೆದ್ದಷ್ಟೇ ಖುಷಿಯಾಗಿದೆ ನಿನ್ನೆ ಗೆದ್ದಿರುವಂತಹ ಮ್ಯಾಚ್ನಲ್ಲಿ. ಸೊ ಹೀಗಾಗಿ ಅಷ್ಟರ ಮಟ್ಟಿಗೆ ಅಭಿಮಾನಿಗಳೆಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ. ನಿನ್ನೆನೆ ಇತ್ತ ಮ್ಯಾಚ್ ಗೆಲ್ತಾ ಇದ್ದಂತೆ ದೀಪಾವಳಿ ಹಬ್ಬದಂತೆ ಪಟಾಕಿಯನ್ನ ಸಿಡಿಸಿ ತಮ್ಮ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ. ಸೊ ಹೀಗಾಗಿ ಕಪ್ಪು ಗೆದ್ದಷ್ಟೇ ಖುಷಿ ಆಯಿತು ನಿನ್ನೆಯ ಮ್ಯಾಚ್ನಲ್ಲಿ RCB ಗೆದ್ದಿದ್ದಕ್ಕೆ. ಸೊ ಇತ್ತ ಅಭಿಮಾನಿಗಳ ಸಂತಸ ಕೂಡ ದುಪ್ಪಟ್ಟಾಗಿದೆ, ಡಬಲ್ ತ್ರಿಬಲ್ ಆಗಿದೆ ಅಂತಲೇ ಹೇಳಬಹುದು. IPL 2024ರ 68ನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹಾಲಿ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ 27 ರನ್ಗಳಿಂದ ಮಣಿಸಿತು. ಸೊ ಈ ಗೆಲುವಿನೊಂದಿಗೆ ಫಾಫ್ ಡುಪ್ಲೆಸಿಸ್ ತಂಡ ಈ ಸೀಸನ್ನಲ್ಲಿ ನಾಲ್ಕನೇ ತಂಡವಾಗಿ ಪ್ಲೇ ಆಫ್ ತಲುಪಿದೆ. ಇನ್ನು ಇದಕ್ಕೂ ಮುನ್ನ ಕೋಲ್ಕತ್ತಾ ನೈಟ್ ರೈಡರ್ಸ್, ರಾಜಸ್ಥಾನ್ ರಾಯಲ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಅರ್ಹತೆಯನ್ನು ಪಡೆದುಕೊಂಡಿದ್ವು. ಸೊ ಈಗ ನಾಲ್ಕನೇ ತಂಡವಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪ್ಲೇ ಆಫ್ ತಲುಪಿದೆ. ಸೊ ನಿನ್ನೆ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದಂತಹ RCB 20 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 218 ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಚೆನ್ನೈ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 191 ರನ್ ಗಳಿಸೋದಕ್ಕಷ್ಟೇ ಶಕ್ತವಾಯಿತು. ಈ ಮೂಲಕ ರಣರೋಚಕ ಪಂದ್ಯವನ್ನ ಗೆದ್ದು RCB play ಆಫ್ಗೆ ಪ್ರವೇಶಿಸಿದೆ. ಸೊ ಹೀಗಾಗಿ ಕಪ್ ಗೆದ್ದಷ್ಟೇ ಸಂಭ್ರಮಿಸಿದ್ದಾರೆ RCBಯ ಅಭಿಮಾನಿಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.